Hello everyone, welcome to Preethi Kumar vlogs. ಎಲ್ಲ ಹೇಗಿದ್ದೀರಾ? ನಾನಂತೂ ತುಂಬ ಚೆನ್ನಾಗಿದ್ದೀನಿ ಅಂತ ಹೇಳ್ತಾ ಈ ವ್ಲಾಗನ್ನು ಸ್ಟಾರ್ಟ್ ಮಾಡ್ತಾಯಿದ್ದೀನಿ. ತುಂಬಾ ಯೂಸ್ಫುಲ್ ಆಗಿರುವಂಥ ಬ್ಯೂಟಿ ಟಿಪ್ಸನ್ನು ತೊಗೊಂಡು ಬಂದಿದ್ದೀನಿ. ಎಲ್ರಿಗೂ ನಮ್ಮ ಸ್ಕಿನ್ನು ತುಂಬಾ ಗ್ಲೋಯಿಂಗ್ ಆಗಿರಬೇಕು ಮತ್ತು ನಮ್ಮ ಸ್ಕಿನ್ನಲ್ಲಿ ಯಾವುದೇ ಪಿಂಪಲ್ಸ್ ಇರಬಾರ್ದು, ಪಿಂಪಲ್ಸ್ ಮಾರ್ಕ್ಸ್ ಇರಬಾರ್ದು ಅಂತ ಅಂದ್ಕೊಂಡಿರ್ತೀವಿ. ಆದರೆ ನಾವು ತುಂಬಾ ಹೊರಗಡೆ ಓಡಾಡೋದ್ರಿಂದ ಪಿಂಪಲ್ಸ್ ಎಲ್ಲ ಆಗೋದು ಸಹಜ. ಅಂದರೆ ಈಗಿನ ಪೊಲ್ಯೂಷನ್ ಆ ಥರ ಇರುತ್ತೆ ಮತ್ತು ಇತ್ತೀಚೆಗಂತೂ ಬಿಸಿಲು ಜಾಸ್ತಿ ಇರೋದ್ರಿಂದ ಹೀಟ್ ರ್ಯಾಷಸ್ ಥರ ಆಗೋಂಥದ್ದು ಎಲ್ಲ ಆಗಿರುತ್ತೆ. ಅದಕ್ಕೆ ನನ್ನ ಹತ್ರ ಒಂದಷ್ಟು ಟಿಪ್ಸ್ಗಳಿದೆ, ಅದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಳ್ತೀನಿ. ಮೊದಲನೇ ಟಿಪ್ ಏನಪ್ಪ ಅಂದರೆ ಬೇವಿನ ಎಲೆಗಳು. ಬೇವಿನ ಎಲೆಯಿಂದ ತುಂಬಾ ಯೂಸ್ಫುಲ್ ಇದೆ. ಅದು ನಮ್ಮ ಸ್ಕಿನ್ನಲ್ಲಿರುವಂಥ ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ಮತ್ತು ನಮ್ಮ ಪಿಂಪಲ್ಸ್ ಆಗದೇ ಇರೋ ಥರ ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮತ್ತು ನಮ್ಮ ಚರ್ಮವು ಆರೋಗ್ಯಕರವಾಗಿರೋದಕ್ಕೂ ಸಹ ಹೆಲ್ಪ್ ಮಾಡುತ್ತೆ. ನಾವು ಹೇಗೆ ಇದನ್ನು ಯೂಸ್ ಮಾಡಬೇಕು ಅಂತಂದರೆ, ಸ್ನಾನ ಮಾಡಬೇಕಾದ್ರೆ ಆ ಎಲೆಗಳು, ಬೇವಿನ ಎಲೆಗಳು ಏನಿದೆ ಅದನ್ನು ನಾವು ನೀರಿನಲ್ಲಿ ಮಿಕ್ಸ್ ಮಾಡಿ, ಆ ಎಲೆಗಳ ಸಹಿತನೇ ನೀರಿನಲ್ಲಿ ಮಿಕ್ಸ್ ಮಾಡಿ ಸ್ನಾನ ಮಾಡೋದ್ರಿಂದ ಒಂದಷ್ಟರ ಮಟ್ಟಿಗೆ ನಾವು ಮಾ ಇದು ಪಿಂಪಲ್ಸು ಅಥವಾ ಹೀಟ್ ರ್ಯಾಷಸ್ ಆಗದೆ ಇರೋ ಥರ ನಾವು ನೋಡ್ಕೋಬೋದು. ಸೆಕೆಂಡ್ ಪಾಯಿಂಟ್, ಬೇವಿನ ಎಲೆಗಳನ್ನ ತಗೊಂಡು ಚೆನ್ನಾಗಿ ರುಬ್ಕೋಬೇಕು. ಅದರಿಂದ ಬರುವಂತಹ ಬೇವಿನ ರಸನ ತಗೊಂಡು ನಮ್ಮ ಸ್ಕಿನ್ ನೀಟಾಗಿ ಅಪ್ಲೈ ಮಾಡಬೇಕು. ರಾತ್ರಿ ಆಗಿರ್ಬೋದು, ನಿಮ್ಮ ಫ್ರೀ ಟೈಮ್ ಯಾವಾಗಿರುತ್ತೆ ಆ ಟೈಮಲ್ಲಿ ಅಂದರೆ ನೀಟಾಗಿ ಫೇಸ್ ವಾಶ್ ಮಾಡಿಕೊಂಡು ಆಮೇಲೆ ನಾವು ಬೇವಿನ ರಸ ತಗೊಂಡಿರ್ತೀವಲ್ಲ ಅದನ್ನು ನೀಟಾಗಿ ಅಪ್ಲೈ ಮಾಡಬೇಕು. ಅಂದರೆ ಒಂದು ಕಾಟನ್ ಬಟ್ಟೆ ಅಥವಾ ಹತ್ತಿ ಯಾವುದಿರುತ್ತೆ ಅದರಲ್ಲಿ ನೀಟಾಗಿ ಆ ಬೇವಿನ ರಸನ ಹತ್ಕೊಂಡು ನೀಟಾಗಿ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನಲ್ಲಿರುವಂಥ ಪಿಂಪಲ್ಸ್ ಮಾರ್ಕ್ಸ್ ನೀಟಾಗಿ ಕ್ಲಿಯರ್ ಆಗ್ತಾ ಬರುತ್ತೆ. ಅದನ್ನು ಇಲ್ಲ ಅಂದ್ರೂ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ ಹಚ್ಚೋದ್ರಿಂದ ನಮ್ಮ ಪಿಂಪಲ್ಸ್ ಮಾರ್ಕ್ಸ್ ಕಡಿಮೆ ಆಗೋದ್ರ ಜೊತೆಗೆ ಪಿಂಪಲ್ಸ್ ಬರದೇ ಇರೋದ್ರ ಥರ ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಮೂರನೇ ಟಿಪ್ ಏನಪ್ಪ ಅಂತಂದರೆ ಸೀಬೆಹಣ್ಣಿನ ಎಲೆಗಳು. ಸೀಬೆಹಣ್ಣಿನ ಎಲೆಗಳು ಅಂದರೆ ಸೀಬೆಹಣ್ಣು, ಸೀಬೆ ಮರ ಏನಿರುತ್ತೆ ಆ ಎಲೆಗಳನ್ನ ತಗೊಂಡು ನೀಟಾಗಿ ತೊಳೆದು ಅದನ್ನು ಸಹ ರಸ ತೆಗೆದು ಅದನ್ನು ಹಚ್ಚೋದ್ರಿಂದನೂ ಸಹ ನೀಟಾಗಿ ಪಿಂಪಲ್ಸ್ ಮಾರ್ಕ್ಸ್ ರಿಮೂವ್ ಆಗುತ್ತೆ. ಪಿಂಪಲ್ಸ್ ಬರದೇ ಇರೋ ಥರನೂ ಸಹ ಅದು ತಡೆಗಟ್ಟೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಟಿಪ್ ನಂಬರ್ ಫೋರ್, ಬೇವಿನ ಎಲೆಗಳನ್ನ ಚೆನ್ನಾಗಿ ಒಣಗಿಸಿಟ್ಕೊಂಡು ಮಿಕ್ಸಿ ಮಾಡಿ ಅದನ್ನು ಪುಡಿ ಮಾಡಿಟ್ಕೊಂಡು ನಮ್ಮ ನಮಗೆ ಯಾವಾಗಾದರೂ ಪಿಂಪಲ್ಸ್ ಮಾರ್ಕ್ಸ್ ಜಾಸ್ತಿ ಆಗ್ತಿದೆ ಅಥವಾ ಪಿಂಪಲ್ಸ್ ಮಾರ್ಕ್ಸ್ ಬರದೇ ಇರೋ ಥರ ನಾವು ತಡೆಗಟ್ಟಬೇಕು ಅಂತ ಅಂದರೆ ಆ ಪುಡಿಗೆ ನೀರನ್ನು ಚೆನ್ನಾಗಿ ಮಿಕ್ಸ್ ಮಾಡಿ, ಅಂದರೆ ಒಂದು ಕನ್ಸಿಸ್ಟೆನ್ಸಿ ಮಾಮೂಲಿ ಕ್ರೀಮ್ ಥರ ಮಾಡಿಕೊಂಡು, ಅಥವಾ ಅದು ಒಂದು ಸ್ವಲ್ಪ ತರಿ ತರಿ ಇರುತ್ತೆ ಪರವಾಗಿಲ್ಲ, ಹಾಗಿದ್ರೂ ಒಂದು ಸ್ವಲ್ಪ ನೀರನ್ನು ಚೆನ್ನಾಗಿ ಹಾಕಿ ಮಿಕ್ಸ್ ಮಾಡಿಕೊಂಡು ಅದನ್ನು ನಾವು ಎಲ್ಲಿ ಪಿಂಪಲ್ಸ್ ಮಾರ್ಕ್ಸ್ ಆಗಿರುತ್ತೆ ಅಲ್ಲಿ ನಾವು ನೀಟಾಗಿ ಅಪ್ಲೈ ಮಾಡೋದ್ರಿಂದ ನಮಗೆ ಪಿಂಪಲ್ಸ್ ಮಾರ್ಕ್ಸ್ ಕಡಿಮೆ ಆಗ್ತಾ ಬರುತ್ತೆ.
ಟಿಪ್ ನಂಬರ್ ಫೈವ್, ಅರಿಶಿನ. ಇದು ತುಂಬಾ ಎಲ್ರಿಗೂ ಮನೆಯಲ್ಲೇ ಸಿಗುವಂತಹ ವಸ್ತು. ಅರಿಶಿಣನ ನೀಟಾಗಿ ಫೇಸ್ಗೆ ಅಥವಾ ಬಾಡಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ ತುಂಬಾ ಕ್ಲಿಯರ್ ಆಗಿರುತ್ತೆ ಮತ್ತು ಪಿಂಪಲ್ಸ್ ಮಾರ್ಕ್ಸ್ ಬರದೇ ಇರೋ ಥರನೂ ನೋಡ್ಕೊಳ್ಳುತ್ತೆ. ಅರಿಶಿಣ ಹಚ್ಚೋದ್ರಿಂದ ನಮ್ಮ ಹಳೇ ಮೊಡವೆ ಕಲೆಗಳಿರ್ಬೋದು ಅಥವಾ ಹೊಸದಾಗಿ ಬರುವಂತಹ ಮೊಡವೆಗಳನ್ನೆಲ್ಲ ಅದು ಕಡಿಮೆ ಮಾಡೋದಕ್ಕೆ ತುಂಬಾ ಹೆಲ್ಪ್ ಮಾಡುತ್ತೆ. ಆದರೆ ಅರಿಶಿನ ತುಂಬಾ ಹೆಲ್ಪ್ಫುಲ್ ಅಂತ ಹೇಳ್ಬೋದು. ಪಿಂಪಲ್ಸ್ ಮಾರ್ಕ್ಸ್ ಆಗಿರ್ಬೋದು ಅಥವಾ ಹಳೆ ಕಲೆಗಳು ಏನೇ ಇದ್ರೂ ಅದನ್ನು ರಿಮೂವ್ ಮಾಡೋದಕ್ಕೆ ತುಂಬ ಹೆಲ್ಪ್ ಮಾಡುತ್ತೆ. ಹಾಗೆ ನಮ್ಮ ಸ್ಕಿನ್ನನ್ನು ಗ್ಲೋಯಿಂಗ್ ಮಾಡೋದಕ್ಕೂ ತುಂಬಾ ಯೂಸ್ಫುಲ್ ಆಗುತ್ತೆ. ನನಗಂತೂ ತುಂಬ ಯೂಸ್ಫುಲ್ ಟೊಮ್ಯಾಟೊ, ಅರಿಶಿನ, ಆಲೂಗೆಡ್ಡೆ ರಸ ತುಂಬಾ ಹೆಲ್ಪ್ ಆಗಿದೆ. ನೀವು ಸಹ ಟ್ರೈ ಮಾಡಿ. ನಮ್ಮ ಸ್ಕಿನ್ ತುಂಬಾ ಗ್ಲೋಯಿಂಗ್ ಆಗಿರಬೇಕು. ಪಿಂಪಲ್ಸ್ ಮಾರ್ಕ್ಸ್ ಏನೋ ರಿಮೂವ್ ಆಗೋದಕ್ಕೆ ಒಂದಷ್ಟು ಟಿಪ್ಸ್ಗಳನ್ನ ಕೊಟ್ಟೆ. ಆದರೆ ಸ್ಕಿನ್ನನ್ನು ಹೇಗೆ ಬ್ರೈಟ್ ಮಾಡಬೇಕು ಅಂದರೆ, ಮನೆಯಲ್ಲಿ ಆಲೂಗೆಡ್ಡೆ ಎಲ್ಲರ ಮನೇಲೂ ಇದ್ದೇ ಇರುತ್ತೆ. ಆ ಆಲೂಗೆಡ್ಡೆಯನ್ನು ಚೆನ್ನಾಗಿ ತುರಿದು ಅದರಿಂದ ರಸನ ತೆಕ್ಕೋಬೇಕು, ಅಂದರೆ ಹಿಂಡ್ಕೋಬೇಕು. ಆಲೂಗೆಡ್ಡೆ ರಸನ ನೀಟಾಗಿ ನಮ್ಮ ಫೇಸಿಗೆ ಅಪ್ಲೈ ಮಾಡೋದ್ರಿಂದ ನಮ್ಮ ಸ್ಕಿನ್ನು ಗ್ಲೋಯಿಂಗ್ ಆಗು ಇರುತ್ತೆ. ನಿಮಗೆಲ್ಲ ಗೊತ್ತಾಯಿತು ಪಿಂಪಲ್ಸ್ ಮಾರ್ಕ್ಸನ್ನು ಹೇಗೆ ರಿಮೂವ್ ಮಾಡ್ಬೋದು, ಬರದೇ ಇರೋ ಥರ ಹೇಗೆ ತಡೆಗಟ್ಟೋದು ಅಂತ ನಿಮ್ಗೆ ಗೊತ್ತಾಯಿತು. ನನಗೆ ಗೊತ್ತಿರುವಂತಹ ಉಪಯುಕ್ತ ಮಾಹಿತಿಯನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದೀನಿ. ಎಲ್ರಿಗೂ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಈ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.